ಎಲ್ರಿಗೂ ನಮಸ್ಕಾರ. ಆಹಾ ಎಂಥ ರುಚಿ ಚಾನೆಲ್ಗೆ ಸ್ವಾಗತ. ಈ ಚಳಿಗಂತೂ ಮಳೆ ಬೀಳ್ತಾ ಇರೋದ್ರಿಂದ ಏನಾದರೂ ತಿನ್ನಬೇಕು, ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅನಿಸ್ತಾ ಇದ್ದರೆ ಈ ರೀತಿ ಮಿರ್ಚಿ ಬಜ್ಜಿನ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಮೆಣಸಿನ್ಕಾಯಿ ಬಜ್ಜಿ. ಇದನ್ನು ಮಾಡೋದಕ್ಕೆ ಬೇಕಾಗಿರೋದು ಸಾಮಗ್ರಿಗಳನ್ನ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಉದ್ದುದ್ದು ಸ್ವಲ್ಪ ಖಾರ ಇರೋಂಥ ಮೆಣಸಿನ್ಕಾಯಿನ ತೊಗೋಬೇಕು. ತೊಗೊಂಡು ಅದ್ರ ತುದಿಯನ್ನು ಸ್ವಲ್ಪ ಕಟ್ ಮಾಡಿ ನಂತರ ಮಧ್ಯದಲ್ಲಿ ಈ ಥರ ಸೀಳ್ಕೊಳ್ಳಿ. ಸೀಳ್ಬಿಟ್ಟು ಇದ್ರ ಒಳಗಡೆ ಇರೋ ಬೀಜನ ತೆಕ್ಕೋಬೇಕು. ಚಾಕುನಲ್ಲಿ ತೆಗಿಯೋಕ್ಕಾಗಲ್ಲ, ಹಾಗಾಗಿ ಈ ಥರ ಒಂದು ಸ್ಪೂನಿಂದ ಇದನ್ನು ತೆಗಿಬೇಕು. ನಿಮಗೆ ಖಾರವಾಗಿರಲಿ ಅಂದರೆ ಅದನ್ನು ತೆಗೆಯೋ ಅವಶ್ಯಕತೆ ಇಲ್ಲ. ಖಾರ ಬೇಡ ಮಕ್ಕಳೆಲ್ಲ ತಿಂತಾರೆ ಅಂದರೆ ಆ ಬೀಜನ ತೆಗೆದ್ಬಿಡಿ ಸ್ಪೂನಲ್ಲಿ. ಎಲ್ಲ ಬಜ್ಜಿ ಮೆಣಸಿನ್ಕಾಯಿನೂ ಅದೇ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಈಗ 1¼ ಕಪ್ಪಷ್ಟು ಕಡಲೆ ಹಿಟ್ಟು, ಅದಕ್ಕೆ 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, 1 ಸ್ಪೂನು ಅಚ್ಕಾರದ ಪುಡಿ, ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಅಜ್ವಾನ ಹಾಕ್ಕೊಂಡಿದ್ದೀನಿ ಒಂದೊಂದು ಚಮಚದಷ್ಟು. ಅಚ್ಕಾರದ ಪುಡಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಡಿ, ಇಲ್ಲ ಬೇಡ. ಎಲ್ಲನೂ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಬಿಸಿ ಇರೋ ಎಣ್ಣೆ ಹಾಕಿ ಚೆನ್ನಾಗಿ ಈ ಥರ ಬೀಟ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಇದನ್ನು ಕಲಿಸ್ಕೋಬೇಕು. ನೀರನ್ನು ಜಾಸ್ತಿ ಹಾಕೋಬಾರ್ದು, ತುಂಬ ತೆಳುವಾದ್ರೂ ಚೆನ್ನಾಗಿರೋದಿಲ್ಲ ಬಜ್ಜಿ, ಕ್ರಿಸ್ಪಾಗಿ ಬರೋದಿಲ್ಲ, ಮೆತ್ತ ಮೆತ್ತಗಾಗುತ್ತೆ. ನೋಡಿ, ಈ ಹದದಲ್ಲಿದ್ದರೆ ಆಯಿತು. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಅದರಲ್ಲಿ ಹಾಕಿ ನೋಡಬೇಕು, ಅದು ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ. ಈಗ ನೋಡಿ, ಮೆಣಸಿನ್ಕಾಯಿನ ಈ ಥರ ಓಪನ್ ಮಾಡಿ ಇಟ್ಕೋಬೇಕು ಒಂದು ತುದಿನ. ನಂತರ ಅದನ್ನು ಚೆನ್ನಾಗಿ ಈ ಹಿಟ್ಟೊಳಗಡೆ ಡಿಪ್ ಮಾಡಿ ಈ ರೀತಿ ಬಿಡಬೇಕು. ನಾವು ಬಿಟ್ಟಾಗ ನಮಗೆ ಮೆಣಸಿನ್ಕಾಯಿ ಸ್ವಲ್ಪ ಕಾಣಿಸ್ತಾ ಇರಬೇಕು, ಆ ರೀತಿ ಬಿಡಬೇಕು. ಅದಕ್ಕೆ ಹೀಗೆ ಒಂದು ತುದಿಯಲ್ಲಿ ಅದನ್ನ ಓಪನ್ ಮಾಡಿ ಇಟ್ಕೋಬೇಕು. ಅದ್ರ ತೊಟ್ಟಿರುತ್ತಲ್ಲ ಆ ಕಡೆ ಹಿಡ್ಕೋಬೇಕು. ಹೀಗೆ ಒಂದೊಂದನ್ನೇ ಹಾಕಿ ಇದನ್ನ ಡೀಪ್ ಫ್ರೈ ಮಾಡ್ಕೋಬೇಕು. ತುಂಬ ಎಣ್ಣೆ ತುಂಬಾ ಬಿಸಿ ಇರಬಾರ್ದು ಅಥವಾ ತುಂಬ ಮೀಡಿಯಮ್ಮು ಇರಬಾರ್ದು. ಆ ರೀತಿ ಇಟ್ಕೊಂಡು ಹಾಕಬೇಕು. ಎಣ್ಣೆನ ನೋಡಿ ಕರೆಕ್ಟಾಗಿ ಬಿಸಿ ಇಟ್ಕೊಂಡ್ರೆ ಸರಿ ಬರುತ್ತೆ. ಈಗ ಇದು ಹಾಕಿದ ಮೇಲೆ ಒಂದು 20 ಸೆಕೆಂಡ್ ಇದನ್ನು ತೆಗಿಯೋಕ್ಕೆ ಅಥವಾ ಕೈಯಾಡಿಸೋದಕ್ಕೆ ಹೋಗಬಾರ್ದು. ಸ್ವಲ್ಪ ಕಲರ್ ಗೋಲ್ಡ್ ಕಲರ್ ಬಂದಿದೆ ಅಂದವಾಗ ನಾವು ಇದನ್ನು ತಿರುಗಿಸ್ಬೇಕು. ಅಲ್ಲಿ ತನಕ ತಿರುಗಿಸೋದಕ್ಕೆ ಹೋಗಬಾರ್ದು. ನೋಡಿ, ಎರಡೂ ಕಡೆ ಚೆನ್ನಾಗಿ ಗೋಲ್ಡ್ ಕಲರ್ ಬರೋ ತನಕ ಬೇಯಿಸ್ಕೊಂಡ್ರೆ ಆಯಿತು. ಈಗ ಒಂದು ಪ್ಲೇಟ್ಗೆ ತೆಕ್ಕೋತಾ ಇದ್ದೀನಿ. ಈಗ ಮಿರ್ಚಿ ಬಜ್ಜಿ ರೆಡಿ ಇದೆ. ಇದಕ್ಕೆ ಸ್ವಲ್ಪ ಸ್ಟಫಿಂಗ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ನೀವು ಬೇಕಿದ್ದರೆ ಮಾಡ್ಕೋಬೋದು, ಇಲ್ಲ ಹಾಗೇನೂ ತಿನ್ಬೋದು. ಮಧ್ಯೆ ಸ್ವಲ್ಪ ಓಪನ್ ಮಾಡಿ ಇದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ಟಫಿಂಗ್ ಮಾಡ್ತಾಯಿದ್ದೀನಿ. ಇದರೊಳಗಡೆ ಫಿಲ್ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪುದೀನ ಚಟ್ನಿ, ಈ ರೀತಿ ಚಟ್ನಿಗಳ ಜೊತೆ ತಿನ್ನೋದಕ್ಕೆ, ಮತ್ತು ಮಂಡಕ್ಕಿ ಜೊತೆ ಇದನ್ನು ಕೊಡ್ತಾರೆ, ಮಂಡಕ್ಕಿ ಜೊತೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಚಟ್ನಿನ ಹಾಕಿ ಅದ್ರ ಮೇಲೆ ಸ್ವಲ್ಪ ಈ ಈರುಳ್ಳಿಯನ್ನು ಹಾಕಿ ಫಿಲ್ ಮಾಡಿ ನಿಂಬೆ ರಸ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.